ನಮಸ್ಕಾರ ಎಲ್ಲರಿಗೂ, Green Build and Energy Development Private Limited ಸುಸ್ವಾಗತ. ನಾನು ನಿಮ್ಮ ಜಯರಾಮ್ ಭಟ್ ಸಿವು. ವಿಡಿಯೋ ಸೆಷನ್ ನಿಮಗೊಂದು ವೆಹಿಕಲ್ ಬ್ಯಾಟ್ರಿಯಲ್ಲಿ ನಾವು ಸೋಲಾರ್ ಫೆನ್ಸಿಂಗನ್ನು ಫಿಟ್ ಮಾಡಿದ್ದೇವೆ, ಅದು ನಿಮಗೆ ಎಕ್ಸ್ಪ್ಲೈನ್ ಕೊಡಲಿಕ್ಕಿದ್ದೇನೆ. ನೋಡ್ಬೋದು ಸ್ನೇಹಿತರು, ನಮ್ಮ ವಿಶ್ವಾಸಿಗ ಅಡಿಕೆ ತೋಟ ಒಳ್ಳೆಯತಲ್ಲಿ ಅವರು ನಿರ್ವಹಣೆ ಮಾಡ್ಕೊಂಡಿದ್ದಾರೆ. ಆದರೆ ಅಲ್ಲಿ ಕಾಡು ಕೋಣೆಗಳ ಒಂದು ಉಪದ್ರವ ಇರ್ತದೆ, ಹಾವಳಿ ಇರುತ್ತೆ. ನೋಡ್ಬೋದು, ಕಾವಡಿ ಕೋಣೆಗಳು ನೋಡಿ ಅಡಿಕೆ ಸಸ್ಯಗಳನ್ನು ತಿಂದಿರುವಂಥದ್ದು, ಆ ಗರಿಗಳನ್ನು ಎಳೆದಿರುವಂಥದ್ದು ನೋಡ್ಬೋದು. ಕಾಡು ಕೋಣೆಗಳೊಂದು ಕಾಡು ಕೋಣೆಗಳೊಂದು ಪ್ರೊಟೆಕ್ಷನಿಗಾಗಿ ನಾವು ಸೋಲಾರ್ ಫೆನ್ಸಿಂಗನ್ನು ಅವರಿಗೆ ಫಿಟ್ ಮಾಡಿ ಕೊಟ್ಟಿದ್ದೇವೆ. ನೋಡ್ಬೋದು, ಅವುಗಳೊಂದು ಹಾನಿ ಮಾಡಿರುವಂಥದ್ದು. ಕಾಡು ಕೋಣೆಗಳ ಒಂದು ಉಪದ್ರವ ಇಲ್ಲಿದೆ. ಮೊದಲೇ ಹೇಳಿದ ಹಾಗೆ ನಾವಿಲ್ಲಿ ವೆಹಿಕಲ್ ಬ್ಯಾಟ್ರಿ ಅಂದರೆ ಎಂಬತ್ತು ಮತ್ತು ಎಂಬತ್ತು ಏಜಿನ ವೆಹಿಕಲ್ ಅಂದರೆ ಸಾಮಾನ್ಯ ಆ ಕಾರ್ ಮತ್ತು ಟ್ರಕ್ಕಿಗೆ ಫಿಟ್ ಮಾಡುವ ಬ್ಯಾಟ್ರಿ ನಾವಿಲ್ಲಿ ಇನ್ಸ್ಟಾಲ್ ಮಾಡಿದ್ದೇವೆ. ನೋಡ್ಬೋದು, ಲುಮಿನಾಸ್ ಕಂಪ್ನಿಯ ಸೋಲಾರ್ ಪ್ಯಾನಲ್ ನೂರ ಹತ್ತು ವ್ಯಾಟ್, ಇದಕ್ಕೆ ಇಪ್ಪತ್ತೈದು ವರ್ಷಗಳ ವಾರಂಟಿ ಇದೆ. ಈಗ ಒಂದು ವೆಲ್ಡಿಂಗ್ ಸ್ಟ್ರಕ್ಚರ್ ನಮ್ಮ ವೆಲ್ಡರ್ ಒಳ್ಳೆಯ ಮಾಡಿಕೊಟ್ಟಿದ್ದಾರೆ ನಮಗೆ. ನೋಡ್ಬೋದು, ಹೀಗೆ ಬರುತ್ತೆ, ಕಾಂಕ್ರೀಟ್ ಇನ್ಬಿಲ್ಟ್ ಆಗಿದೆ ನೋಡ್ಬೋದು. ಇದರಲ್ಲಿ ನೂರ ಹತ್ತು ವ್ಯಾಟ್ ಸೋಲಾರ್ ಪ್ಯಾನಲ್ ಇಪ್ಪತ್ತು ವರ್ಷ ವಾರಂಟಿ ಉಂಟು. ಹಾಗೆಯೇ ಬ್ಯಾಟ್ರಿದಲ್ಲಿ ವೆಹಿಕಲ್ ಬ್ಯಾಟ್ರಿ ಅಂದರೆ ನಾವು ಟ್ರಕ್ ಕಾರಿಗೆ ಹಾಗೆಯೇ ಲಾರಿಗೆ ಫಿಟ್ ಮಾಡುವಂಥ ಬ್ಯಾಟ್ರಿ ಇದು ನೋಡ್ಬೋದು. ಫೋರ್ not seven ಈ ವೆಹಿಕಲ್ ಫಿಟ್ ಮಾಡುವಂಥ ಬ್ಯಾಟ್ರಿ ಇದು, ಎಂಬತ್ತು ಎ ಎಚ್. ಇದಕ್ಕೆ ಮೂವತ್ತಾರು ಮಂತ್ಗಳ ರೀಪ್ಲೇಸ್ಮೆಂಟ್ ವಾರಂಟಿ ಆಗಿ ಇಪ್ಪತ್ನಾಲ್ಕು ಮಂತ್ಗಳ ಪ್ರೋರಾಟ ವಾರಂಟಿ, ಅಂದರೆ ಟೋಟಲ್ ಅರವತ್ತು ಮಂತ್ಗಳ ವಾರಂಟಿ ಉಂಟು. ಹಾಗೆಯೇ East branch company ten amp charging counter fit ಮಾಡಿದ್ದೇವೆ. ಹಾಗೆಯೇ two thousand two thousand five hundred milli ಆಮ್ಸಿನ fence charger fit ಮಾಡಿದ್ದೇವೆ. ಇದಕ್ಕೆ ಎರಡು ವರ್ಷಗಳ ವಾರಂಟಿ ಉಂಟು. ನಿಮಗೆ ಸೋಲಾರ್ ಚಾರ್ಜಿಂಗ್ ಕಂಟ್ರೋಲ್ ಫಿಟ್ ಬಗ್ಗೆ ಫಿಟ್ಟರಿಗೆ ಗೊಂದಲ ಇರುತ್ತೆ, ಅದು ನಿಮ್ಗೆ ನಿವಾರಿಸಲಿಕ್ಕಿದ್ದೇನೆ. ಫಸ್ಟಿಗೆ ಲೋಡ್ ಕನೆಕ್ಟ್ ಮಾಡಿ, ಲೋಡಲ್ಲಿ ಪ್ಲಸ್ ಮೈನಸ್ ಸಿಂಬಲ್ ಇರುತ್ತೆ, ಕಾಣಿಸ್ಬೋದು. ಅದು ಬ್ಲ್ಯಾಕ್ ಒಂದು ಮೈನಸ್ ಆಗಿದೆ, ರೆಡ್ ಒಂದು ಪ್ಲಸ್ ಆಗಿದೆ. ಇನ್ಪುಟ್ ಕೇಬಲಿಗೆ ಫೆನ್ಸಿನ ಇನ್ಪುಟ್ ಕೇಬಲ್ ಕನೆಕ್ಟ್ ಆಗುತ್ತೆ. ಇಲ್ಲಿ ಒಂದು ಸ್ಲಾಟ್ ಇದೆ ನೋಡಿ, ಈ ಸ್ಲಾಟಿಗೆ ಕನೆಕ್ಟ್ ಆಗುತ್ತೆ ನೋಡ್ಬೋದು. ಈ ಸ್ಲಾಟಿಗೆ ಇಲ್ಲಿ ಬ್ಯಾಟ್ರಿ ಮತ್ತು ಸೋಲಾರ್ ಅಂತ ಇರುತ್ತೆ, ಯಾವ ಸ್ಲಾಟಿಗೆ ಬೇಕು ಕನೆಕ್ಟ್ ಮಾಡ್ಬೋದು. ನೆಕ್ಸ್ಟ್ ನಿಮಗೆ battery connection two point five gauge electric wire ತಗೊಂಡಿದ್ದೇವೆ. ಬ್ಲ್ಯಾಕ್ ನೋಡಿ ಇಲ್ಲಿ ಕಪ್ ಮಾರ್ಕಿಂಗ್ ಮಾಡಿದ್ದೇವೆ, ಅದನ್ನು ಮೈನಸ್ಸಿಗೆ ಕನೆಕ್ಟ್ ಮಾಡಬೇಕು. ರೆಡ್ ಅನ್ನೋದು ಪ್ಲಸ್ ಆಗಿದೆ, ಪ್ಲಸ್ ಮೈನಸಲ್ಲಿ ಕನೆಕ್ಟ್ ಆಗುತ್ತೆ, ಕ್ಲಿಪ್ಪಿಗೆ ಕನೆಕ್ಟ್ ಆಗುತ್ತೆ ನೋಡ್ಬೋದು. ಇಲ್ಲಿ ಕ್ಲಿಪ್ ಸಿಸ್ಟಮ್ ಮಾಡಿದೆ ಯಾಕಂತ ಹೇಳಿದರೆ ಬೋಲ್ಟ್ ಸಿಸ್ಟಮ್ ಮಾಡ್ಬೋದು, ಕಾಸ್ಟ್ಲಿ ಆಗುತ್ತೆ, ಮತ್ತು ಅದು ಲೂಸ್ ಕನೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಕ್ಲಿಪ್ ಅದು ಸ್ಟ್ರಿಪ್ಪಾಗಿ ನಿಂತ್ಕೊಳ್ಳುತ್ತೆ ಫಿಟ್ಟಾಗಿ. ನೆಕ್ಸ್ಟ್ ಸೋಲಾರ್ ಪ್ಯಾನಲ್ ಮೈನಸ್ ಅನ್ನೋದು ಬ್ಲ್ಯಾಕ್ ಆಗಿದೆ ನೋಡ್ಬೋದು. ಬ್ಲ್ಯಾಕ್ ಒಂದು ಮೇಲ್ಗಡೆ ಇಲ್ಲಿ ಕನೆಕ್ಟ್ ಆಗುತ್ತೆ, ರೆಡ್ ಅನ್ನೋದು ಪ್ಲಸ್ ಆಗಿದೆ, ಪ್ಲಸ್ಸಿಗೆ ಕನೆಕ್ಟ್ ಮಾಡಿದ್ದೀವಿ. ಪ್ಲಸ್ ಅನ್ನೋದು ಹೀಗೆ ಬಂದು ಇಲ್ಲಿ ಕನೆಕ್ಟ್ ಆಗುತ್ತೆ. ಒಂದು ಸೇಫ್ಟಿ ಬಾಕ್ಸ್ ಟೋಟಲ್ ನಿಮಗೆ ಇಲ್ಲಿ ಪವರ್ ಸೆಟಪ್ಪಿಗೆ ಒಂದು ಮೂವತ್ತೈದು ಸಾವಿರ ಖರ್ಚು ಬರುತ್ತೆ. ಸೋಲಾರ್ ಪ್ಯಾನಲ್, ಬ್ಯಾಟ್ರಿ, ಹಾಗೆಯೇ fence energiser, safety box, welding, charging counter ಸೇರಿ ಒಂದು ನಿಮಗೆ ಮೂವತ್ತೈದು ಸಾವಿರ ಖರ್ಚು ಬರುತ್ತೆ. ಟೋಟಲ್ ಇದೊಂದು ಕಾಂಟ್ರಾಕ್ಟ್ ಒಂದು ಒಂದು ಲಕ್ಷದಲ್ಲಿ ಕವರಂಗ್ ಆಗಿದೆ. ಒಂದು ನೂರೈವತ್ತು ಕಂಬನ ಎಸ್ಟಿಮೇಟ್ ಇದು. ತಂತಿ ಎಲ್ಲ ಸೇರಿ ಒಂದು ಕಾಲು ಲಕ್ಷದಲ್ಲಿ ಆಗಿದೆ ಫಿಟ್ಟಿಂಗ್ ಇನ್ಸ್ಟಾಲ್ ಅಂದರೆ ಕಂಬ ಇನ್ಸ್ಟಾಲೇಷನ್ ಎಲ್ಲ ಸೇರಿ. ಕಂಬಗಳನ್ನ ಫಿಟ್ ಮಾಡಿದ್ರೆ ನಮ್ಮ ವಿಶ್ವಾಸ ಫಿಟ್ ಮಾಡಿರ್ಕೊಂತ ನಾವು ತಂತಿ ಎಳೆದು ಬೇಲಿನ ನಾವು ಇನ್ಸ್ಟಾಲ್ ಏನು ಫಿಟ್ಟಿಂಗ್ ಮಾಡಿ ಕೊಟ್ಟಿದ್ದೇವೆ. ಟೋಟಲ್ ಓವರಾಲ್ ಕಾಸ್ಟ್ ಅವರಿಗೆ ಒಂದು ಕಾಲು ಲಕ್ಷ ಇಲ್ಲಿ ಖರ್ಚಾಗಿದೆ. ಹಾಗೆ ನೋಡಿ, ಇಲ್ಲಿ ಫೆನ್ಸ್ ಅನ್ನೋದು ರೆಡ್ ಒಂದು ಫೆನ್ಸಿಗೆ ಕನೆಕ್ಟ್ ಆಗುತ್ತೆ, ಬ್ಲ್ಯಾಕ್ ಒಂದು ಅರ್ತಿಗೆ ಕನೆಕ್ಟ್ ಆಗುತ್ತೆ. ಅರ್ತ್ ನೋಡಿ ಇಲ್ಲಿ ಹೆವಿ ಅರ್ಥಿಂಗ್ ಕಾಣಿಸ್ಬೋದು. ಬ್ಲ್ಯಾಕ್ ಮತ್ತು ಅದು ಚಾರ್ಕೋಲ್ ಮತ್ತು ಸಾಲ್ಟ್ ಅಂದರೆ ಉಪ್ಪು ಮತ್ತು ಮೊಸರಿನ ಬೆರಕೆ ಮಾಡಿ ಮಾಡುವಂಥ ಅರ್ಥಿಂಗ್. ಕನೆಕ್ಷನ್ ಬಗ್ಗೆ ಗೊಂದಲ ಇರುತ್ತೆ ಬೇಲಿ ಕನೆಕ್ಷನ್ ಬಗ್ಗೆ ಸೋಲಾರ್ ಫಿಟ್ಟರಿಗೆ. ನಾನು ನಿಮಗೆ ನಿವಾರಿಸಲಿಕ್ಕಿದ್ದೇನೆ. ನೋಡಿ, ರೆಡ್ನ ಒಂದು ಪ್ಲಸ್ ಆಗಿದೆ, ಒಂದೇ ಲೈನಿಗೆ ಕನೆಕ್ಟ್ ಮಾಡಿದ್ದೇವೆ. ಅರ್ಥನ ಎರಡು ಲೈನಿಗೆ ಕನೆಕ್ಟ್ ಮಾಡಿದ್ದೇವೆ. ಒಂದರಿಂದ ಮೂರಕ್ಕೆ ಕನೆಕ್ಟ್ ಆಗುತ್ತೆ, ಮೂರಿಂದ ನಾಲ್ಕು ಕನೆಕ್ಟ್ ಆಗುತ್ತೆ, ನಾಲ್ಕರಿಂದ ಐದು ಕನೆಕ್ಟ್ ಮಾಡಿದ್ದೇವೆ. ಎರಡು ಅನ್ನೋದು ಅರ್ಥ ಇದೆ ನೋಡ್ಬೋದು. ಒಂದರಿಂದ ಮೂರಕ್ಕೆ, ಮೂರಿಂದ ನಾಲ್ಕಕ್ಕೆ, ಹಾಗೆ ನಾಲ್ಕರಿಂದ ಐದಕ್ಕೆ ಕನೆಕ್ಟ್ ಮಾಡಿದ್ದೇವೆ. ಎರಡು ಅನ್ನೋದು ಅರ್ಥಿಂಗ್ ಆಗಿದೆ. ಇದಿಷ್ಟು ಸೋಲಾರ್ ಚಾರ್ಜಿಂಗ್ ಕಂಟ್ರೋಲ್ ಫಿಟ್ ಮಾಡೋ ಮಾಹಿತಿ ಆಗಿದೆ. ಇಲ್ಲಿ ಔಟರ್ ಸ್ವಿಚ್ಚನ್ನು ನಾವು ಫಿಟ್ ಮಾಡಲಿಲ್ಲ, ಯಾಕಂದರೆ ನಮ್ಮ ವಿಶ್ವಾಸದಲ್ಲಿ ಒಳಗಡೆ ಸ್ವಿಚ್ ಇಲ್ಲಿ ಒಂದು ಸೇಫ್ಟಿ ಪರ್ಪಸ್ ಅಂತ ಹೇಳಿದ್ದಾರೆ. ಹಾಗಾಗಿ ಅವರ ರಿಕ್ವೈರ್ಮೆಂಟ್ ಮೇಲೆ ಒಳಗಡೆ ಸ್ವಿಚ್ ಇದೆ. ನೋಡಿ, ನೋಡಿ ಮೇನ್ ಸ್ವಿಚ್ ಬರುತ್ತೆ, ಅದನ್ನು ಜಸ್ಟ್ ಪ್ರೆಸ್ ಮಾಡಿದ ತಕ್ಷಣ ಫೆನ್ಸ್ ಮಿಷನ್ ಆನ್ ಆಗುತ್ತೆ, ಸೌಂಡ್ ಕೇಳಿಸ್ಬೋದು. ಎಕ್ಸ್ಟ್ರಾ ಪವರ್, ಹೈ ಪವರ್ ಬೇಕನ್ನುವಾಗ ಇಲ್ಲಿಂದ ಎಕ್ಸ್ಟ್ರಾ ಪವರ್ ಅಂತ ಒಂದು ಸ್ವಿಚ್ ಇರುತ್ತೆ, ಅದನ್ನು ಜಸ್ಟ್ ಪ್ರೆಸ್ ಮಾಡಿದ ತಕ್ಷಣ ಎಕ್ಸ್ಟ್ರಾ ಪವರ್ ಸಿಗುತ್ತೆ ನೋಡ್ಬೋದು. ನಿಮಗೆ ಸೋಲಾರ್ ಬೇಲಿ ಶಾಕ್ ಟೆಸ್ಟ್ನ ಮಾಡಿ ತೋರಿಸ್ಲಿಕ್ಕಿದ್ದೇನೆ. ನೋಡಿ, ಶಾಕ್ ಟೆಸ್ಟ್ ಮಾಡಿ ಈ ಥರ ಒಂದು ಡಿವೈಸನ್ನು ಯೂಸ್ ಮಾಡಬೇಕು ಸೇಫ್ಟಿಯಾಗಿ. ಡೈರೆಕ್ಟಾಗಿ ಕೈಯಿಂದ ಟಚ್ ಮಾಡಬಾರ್ದು, ಹಾಗೆಯೇ ಗ್ರೀನರಿಗಳನ್ನ ಟಚ್ ಮಾಡಬಾರ್ದು. ಈ ಥರ ಸೇಫ್ಟಿ ಡಿವೈಸಲ್ಲೇ ಮಾಡಬೇಕು. ಅದಕ್ಕೆ ನಿಮಗೆ ಎಕ್ಸ್ಪ್ಲೈನ್ ಕೊಡಲಿಕ್ಕಿದ್ದೇನೆ. ನೋಡಿ, ಇಲ್ಲಿ ಎರಡೊಂದು ಎರಡು ಅರ್ಥ ಇದೆ, ಎರಡಕ್ಕೆ ಅರ್ಥ ಕನೆಕ್ಟ್ ಮಾಡಿಕೊಂಡು ಫೆನ್ಸ್ ಟಚ್ ಮಾಡಿದ್ರೆ ಸ್ಪಾರ್ಕ್ ಬರುತ್ತೆ ನೋಡ್ಬೋದು. ಹಾಗೆಯೇ ಮೂರು ನಾಲ್ಕಕ್ಕೆ, ಹಾಗೆಯೇ ಐದಕ್ಕೆ ನೋಡ್ಬೋದು, ಹಾಗೆಯೇ ಒಂದಕ್ಕೆ. ಇದು ಒಂದು ಟೆಸ್ಟ್ ಮಾಡುವಂಥ ರೀತಿ. ನಮ್ಮ ಈ ಫೆನ್ಸ್ ವರ್ಕ್ಗಳನ್ನು fence field civil expert GuruKiran ಮತ್ತು Fence Field Expert ರಾಜೇಂದ್ರ ಅವರ ಟೀಮಲ್ಲಿ ಮಾಡಿಕೊಟ್ಟಿದ್ದಾರೆ ಒಳ್ಳೆ ರೀತಿಯಲ್ಲಿ. ನೋಡಿ, ಇನ್ಸುಲೇಟರ್ಗಳನ್ನು ನೋಡ್ಬೋದು, ಕಂಬದ ಮೂಲೆಗೆ ಫಿಟ್ ಮಾಡಿರುವಂಥದ್ದು ನೋಡ್ಬೋದು. ಇನ್ಸುಲೇಟರ್ ನಮಗೆ ಒಂದು ಪೀಸಿಗೆ ಹದಿನೇಳು ರೂಪಾಯಿ ಲೆಕ್ಕ ಸಿಗುತ್ತೆ. ಇದು ರೆಡಿಮೇಡ್ ತಂತಿ ಅಟ್ಯಾಚ್ ಆಗಿರುತ್ತೆ. ತಂತಿ ನಾವು ಯೂಸ್ ಮಾಡಿ Tata company two point five ವೈರನ್ನು ನಾವು ಯೂಸ್ ಮಾಡಿದ್ದೇವೆ. ಅದು ಲೈಫ್ ಒಳ್ಳೆ ಬರುತ್ತೆ. ಒಂದು ಕೆ ಜಿಗೆ ಸಾಮಾನ್ಯ ನೂರ ಐವತ್ತು ನೂರ ಅರವತ್ತು ರೂಪಾಯಿ ಇದೆ. ಇದು ಒಂದು ಕಡಿಮೆ ಖರ್ಚಿನ ಒಂದು ಪ್ರವೇಶ ದ್ವಾರ. ಹೇಗಂತ ಹೇಳಿ ನೆಕ್ಸ್ಟ್ ಫ್ಯೂಚರಲ್ಲಿ ಗೇಟ್ ಮಾಡ್ಕೊಳ್ತಾರೆ. ಗೇಟ್ ಮಾಡ್ಕೊಳ್ಳುವವರೆಗೆ ಒಂದು ಈ ಥರ ಒಂದು ಟೆಂಪ್ರರಿ ಕನೆಕ್ಷನ್ ಮಾಡಿರುವಂಥದ್ದು. ಇಲ್ಲಿ ಶಾಕ್ ಬರುತ್ತೆ. ಇಲ್ಲಿ ಹೇಗಂತ ಹೇಳಿದ್ರೆ ನೋಡಿ, ಈ ಕಡೆ ಕನೆಕ್ಟ್ ಆಗಿರುತ್ತೆ, ಎಲ್ಲ ಫೇಸ್ ಕನೆಕ್ಟ್ ಆಗಿದೆ, ಅಲ್ಲಿ ಕನೆಕ್ಟ್ ಆಗಿರುತ್ತೆ. ಇಲ್ಲಿ ಅಂತ ಹೇಳಿದ್ರೆ ನೋಡಿ, ಈಚೆ ಕಡೆ ಡಿಸ್ಕನೆಕ್ಟ್ ಮಾಡುವಂಥದ್ದು. ಈ ಇಲ್ಲಿ ನೋಡಿ, ಇದು ಎಂಟ್ರೆನ್ಸ್. ಇದು ಸಾಮಾನ್ಯ ಈ ಒಂದು ಕೃಷಿ ಪ್ರದೇಶಕ್ಕೆ ಬರುವಂಥ ಒಂದು ಪ್ರವೇಶ ದ್ವಾರ ಇದು. ಇಲ್ಲಿ ರಸಗೊಬ್ಬರಗಳನ್ನು ಹಾಗೆಯೇ ಬೇರೆ ಉಪಕರಣ ತರುವಾಗ ಈ ಕನೆಕ್ಷನ್ ತೆಗೆದುಬಿಟ್ಟು ಬರ್ಬೋದು. ಸ್ವಿಚ್ಚನ್ನು ಆಫ್ ಮಾಡಿಬಿಟ್ಟು ಕನೆಕ್ಷನ್ ತೆಗೆಯುವಂಥದ್ದು. ನಂತರ ಈ ಕನೆಕ್ಷನ್ ಹಾಕಿಬಿಟ್ಟು ಸ್ವಿಚ್ ಆನ್ ಮಾಡಿದರೆ ಆಯ್ತು ಅಷ್ಟೇ. ವೆರಿ ಸಿಂಪಲ್ ಆಗಿರುತ್ತೆ. ನೋಡಿ, ಇಲ್ಲಿ ಇಲ್ಲಿ ಒಬ್ಬರು ಪಾಸ್ ಆಗಿರುತ್ತೆ, ಟೆಂಪ್ರರಿ ಒಂದು ಪಾಸಿಂಗ್ ಇಟ್ಟಿರುವಂಥದ್ದು. ನೋಡಿ, ಇಲ್ಲಿ ಕಾರ್ನರ್ ಟ್ಯಾಗಿಂಗ್ ನೋಡ್ಬೋದು, ಒಳ್ಳೆ ಟ್ಯಾಗಿಂಗ್ ಆಗಿದೆ ನೋಡ್ಬೋದು. ಈ ಥರ ಕಾರ್ನರ್ ಸಹ ನಮ್ಮಲ್ಲಿ ಲಭ್ಯ ಇದೆ, ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ನೋಡಿ, ಪ್ರತಿಯೊಂದು ನೋಡ್ಬೋದು. ಇನ್ಸುಲೇಟರ್ ಕಂಬದ ಮೂಲೆಗೆ ಕಟ್ಟುವಂಥ ಹೆವಿ ಕ್ವಾಲಿಟಿ ಇನ್ಸುಲೇಟರ್ ನೋಡ್ಬೋದು, ಡಬಲ್ ರೀಲ್ ಇನ್ಸುಲೇಟರ್.
ನೋಡಿ, ಇಲ್ಲಿ ಆ ಕಡೆಯಿಂದ ಬಂದಿರೋ ತಂತಿ ತಂತಿಯನ್ನು ಒಂದೇ ಕಾರ್ನರ್ ಮುಖಾಂತರ ಪಾಸ್ ಮಾಡೋದು ನೋಡ್ಬೋದು. ಒಂದೇ ಕಾರ್ನರ್ ಮುಖಾಂತರ ಮುಖಾಂತರವಾಗಿ ಮೂಲೆಯಲ್ಲಿ ಪಾಸ್ ಮಾಡುವಂಥದ್ದು. ಆ ಕಡೆ ಹಾಗೆ ಮುಂದುವರಿಯುತ್ತೆ ನೋಡ್ಬೋದು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಟೈಟನ್ ವೀಲ್ ಫಿಟ್ ಮಾಡಿರುವಂಥದ್ದು. ಈ ಟೈಟನ್ ವೀಲ್ ಫಿಟ್ ಮಾಡೋದು ಹೇಗೆ ನಾವು ತುಂಬ ಬಾರಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೇವೆ, ಅದು ನೋಡಿ ನೀವು ಆರಾಮಾಗಿ ಕಲ್ತ್ಕೊಳ್ಳಿ. ಈ ಒಂದು ಕಾಯಿಂಟಲ್ಲಿ ಒಂದು ಐವತ್ತು ಟೈಟನ್ ವೀಲ್ ಫಿಟ್ ಆಗಿದೆ. ಒಂದು ಇದು ನೂರೈವತ್ತು ಕಂಬದ ಎಸ್ಟಿಮೇಟಲ್ಲಿ ತುಂಬ ಕಟ್ಟುಗಳು ಬಂದ ಮಧ್ಯ ಮಧ್ಯೆ ಏನಂದರೆ ಗ್ಯಾಪ್ಗಳಿದೆ, ಕಟ್ಟುಗಳಿದೆ. ಹಾಗಾಗಿ ನೂರ ಐವತ್ತು ಇನ್ಸ್ಲೇಟ್ ಐವತ್ತು ಟೈಟನ್ ವೀಲ್ನ ಫಿಟ್ ಮಾಡಿದ್ದೇವೆ. ಇಲ್ಲೊಂದು ಪಾಸಿಂಗ್ ಬರುತ್ತೆ, ವರ್ಕಿಂಗ್ ಪಾಸಿಂಗ್ ನೋಡ್ಬೋದು. ಇಲ್ಲಿ ನೋಡ್ಬೋದು ಒಂದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್. ಆ ಕಡೆಯಿಂದ ಬಂದ ತಂತಿ ಇಲ್ಲಿಗೆ ಎಂಡ್ ಆಗುತ್ತೆ. ಈ ಕಡೆಗೆ ಒಂದೇ ಕಾರ್ನರ್ ಮುಖಾಂತರ ಎರಡೆರಡು ತಂತಿಗಳನ್ನು ನಾವು ಇನ್ಸರ್ಟ್ ಮಾಡಿದ್ರೆ ನೋಡ್ಬೋದು. ಇನ್ಸರ್ಟ್ಸ್ ಇಂಟರ್ಸೆಕ್ಟ್ ಆಗುತ್ತೆ ನೋಡಿ. ಕಾರ್ನರ್ ಒಂದೇ ಯೂಸ್ ಮಾಡಿದೆ, ಬಟ್ ತಂತಿಗಳು ಎರಡೆರಡು ಇರುತ್ತೆ ನೋಡ್ಬೋದು. ಇದೊಂದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್ ಕಾಣಿಸ್ಬೋದು ನಿಮಗೆ. ಅಂದರೆ ಇಲ್ಲಿ ಕಾರ್ನರ್ ಅದಕ್ಕೆ ಕಂಬಕ್ಕೆ ಒಳ್ಳೆ ಬಲ ಬರುತ್ತೆ. ಒಂದೇ ಕಾರ್ನರಲ್ಲಿ ಎರಡು ಲೈನ್ಗಳನ್ನು ಇನ್ಸರ್ಟ್ ಮಾಡು ಅಂದರೆ ಅಲ್ಲಿ ಒಂದು ಎರಡು ಮೂಲೆಗಳನ್ನು ಪಾಸಾಗಿ ಬರುವಾಗ ತಂತಿ ಸರ ಸರಾಗವಾಗಿ ಬರುವುದಿಲ್ಲ. ಆವಾಗ ಇಲ್ಲಿ ಎಂಡ್ ಮಾಡ್ತೇವೆ, ಅದೇ ಕಾರ್ನರ್ ಮುಖಾಂತರವಾಗಿ ಇನ್ನೊಂದು ತಂತಿನ ಇಲ್ಲಿಂದ ಸ್ಟಾರ್ಟ್ ಮಾಡ್ತೇವೆ ನೋಡ್ಬೋದು. ಇಲ್ಲಿ ಮುಳ್ಳು ಮತ್ತು ಸೋಲಾರ್ ತಂತಿ ಮಿಶ್ರ ಬೇಲಿ ಟೈಪಲ್ಲಿದೆ. ಇಲ್ಲಿ ಆ ಹಿಂದೆ ಅದು ಮುಳ್ಳು ತಂತಿನವರು ಇನ್ಸ್ಟಾಲ್ ಮಾಡ್ಕೊಂಡಿದ್ದರು, ಅದರಿಂದ ಅವರಿಗೆ ಪ್ರಾಣಿಯಿಂದ ಪ್ರೊಟೆಕ್ಷನ್ ಸಿಗಲಿಲ್ಲ. ಹಾಗಾಗಿ ನಮ್ಮನ್ನು ಕನ್ಸಲ್ಟ್ ಮಾಡಿದ್ರು, ನಾವು ಅವರಿಗೆ ಸೋಲಾರ್ ಬೇಲಿನ ಇನ್ಸರ್ಟ್ ಮಾಡಿ ಕೊಟ್ಟಿದ್ದೇವೆ. ಮುಳ್ಳು ತಂತಿ ಸಹ ಇದೆ ನೋಡ್ಬೋದು. ಇಲ್ಲಿ ಮಿಶ್ರ ಫೆನ್ಸಿಂಗ್ ಇಲ್ಲಿ ನೋಡ್ಬೋದು. ಟೈಟನ್ ಇಲ್ಲಿ ಸಹ ಟೈಟನ್ ಫಿಟ್ ಮಾಡಿದ್ದೇವೆ. ಫಿಟ್ ಮಾಡಿಬಿಟ್ಟು ನಾವು ಹಿಂದೆ ಯೂಟ್ಯೂಬಲ್ಲಿ ತುಂಬ ಬಾರಿ ಅಪ್ಲೋಡ್ ಮಾಡಿದ್ರು ನೋಡಿ, ಆರಾಮಾಗಿ ನೀವು ಕಲ್ತ್ಕೊಂಡು ಫಿಟ್ ಮಾಡ್ಬೋದು. ನೋಡಿ, ಇಲ್ಲಿ ಒಂದು ಡ್ರಿಪ್ ಪೈಪನ್ನು ಇನ್ಸರ್ಟ್ ಮಾಡಿ ನೋಡ್ಬೋದು. ಇಲ್ಲಿ ಹಸಿ ಮರ ಇದು, ಇದಕ್ಕೆ ಟಚ್ ಆದರೆ ಪವರ್ ಲಾಸ್ ಆಗುತ್ತೆ ಅನ್ನೋ ದೃಷ್ಟಿಕೋನ ಈ ಥರ ಡ್ರಿಪ್ ಪೈಪನ್ನು ಸಹ ಇನ್ಸರ್ಟ್ ಮಾಡಿದ್ದೇವೆ. ಅದರಿಂದ ಪವರ್ ಲಾಸ್ ಕಡಿಮೆ ಆಗುತ್ತೆ, ಪವರ್ ಪ್ರೊಟೆಕ್ಷನ್ ಆಗುತ್ತೆ. ಅಡಿಕೆ ಕೃಷಿ ನೋಡ್ಬೋದು, ಬಾಳೆ ಕೃಷಿ, ಅಡಿಕೆ ಕೃಷಿ, ಸಮ್ಮಿಶ್ರ ಕೃಷಿ ಮಾಡ್ತಾ ಇದ್ದಾರೆ. ಇಲ್ಲಿ ಕಾಡು ಕೋಣಗಳು ಒಂದು ಉಪಟಳ ಒಂದು ಪ್ರಧಾನವಾಗಿರುತ್ತೆ. ಅದರ ಒಂದು ಪ್ರೊಟೆಕ್ಷನ್ ನಾವು ಸೋಲಾರ್ ಬೇಲಿ ಮಾಡಿಕೊಟ್ಟಿದ್ದೇವೆ. ನಿರ್ವಹಣೆ ಚೆನ್ನಾಗಿದೆ ಅಡಿಕೆ ಸಸ್ಯಕ್ಕೆ ನೋಡ್ಬೋದು. ಅಡಿಕೆ ಮರದ್ದು ಫಲ ಬರ್ತಾ ಇದೆ. ಹೀಗೆ ಮುಂದುವರಿತು ನೋಡ್ಬೋದು. ಐದು ಲೈನ್ ಫೆನ್ಸಿಂಗ್ ಮಾಡಿದ್ದೇವೆ ನೋಡ್ಬೋದು. ಇದಿಷ್ಟು ನಾವು ಮಾಹಿತಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಕಷ್ಟು ಜನ ತಿಳಿಸಂತ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಧನ್ಯವಾದಗಳು.